ನಮಸ್ತೆ ರೀ ಸ್ನೇಹಿತರೆ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಬೆಂಗಳೂರು ಬ್ಲೂ ಗ್ರೇಪ್ಸು. ಇಷ್ಟು ಚೆನ್ನಾಗಿ ಯೂನಿಫಾರ್ಮಿಟಿಯಲ್ಲಿದೆ ನೋಡಿ. ಇದನ್ನು ಹೆಚ್ಚಾಗಿ ಬುಡಕ್ಕೆ ಕಾಂಬಿ ಬೆಟ್ಟು ನುಟ್ಟು ಸ್ಟಾರು ಮೈಕ್ರೋನ್ಯೂಟ್ರಿಯೆಂಟು ಮತ್ತು ವ್ಯಾಮು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಜಿಲೆಟೆಡ್ಡು ಮತ್ತು ಬೇವಿನ ಹಿಂಡಿ, ಹೊಂಗೆ ಹಿಂಡಿ, 16-20-20 DAP ಇದನ್ನೆಲ್ಲ ಬುಡಕ್ಕೆ ಹಾಕ್ಸಿದ್ದೀವಿ. ಹಾಕಿಸಿ ಚೆನ್ನಾಗಿ ಕ್ರಾಪು ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕ್ರಾಪ್ಸು. ಮತ್ತು ಇದಕ್ಕೆ ಹೆಚ್ಚಾಗಿ ಡೋನಿ ಕಾಣಿಸ್ಕೊಳ್ಳುತ್ತೆ, ಅಂದರೆ ರಸ್ಟು ಎಲ್ಲ ರಸ್ಟ್ ಕಾಣಿಸ್ಕೊಳ್ಳುತ್ತೆ ಮತ್ತು ಬೂದಿ ರೋಗ ಮತ್ತು ಡೋನಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಅಡ್ವಾನ್ಸಾಗಿ ಮೋಕ್ಷ ಮಾಡಿಸಿದ್ದೀವಿ. ಇಲ್ಲಿ ಮೋಕ್ಷ ಒಂದೇ 4 ml ಮೋಕ್ಷ ಹಾಕಿ ಸ್ಪ್ರೇ ಮಾಡಿಸಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಡೋನಿನೂ ಕೂಡ ಸುಟ್ಟಿದೆ, ಕಂಟ್ರೋಲ್ ಬಂದಿದೆ. ಇದರಿಂದ ಸ್ಪ್ರೇ ಮಾಡಿದ್ದಾರೆ ಮೋಕ್ಷ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕ್ರಾಪು. ನೋಡೋದಕ್ಕೆ ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ಲ ರೈತರು ಮಾಡ್ಕೊಬೋದು ಮೋಕ್ಷ. ಒಂದೇ ಒಂದೇ ಡೋಸೇಜು 4 ml. ಒಂಥರ ಈ ಥರ ಕಳೆ ತೆಗೆದಿರೋದ್ರಿಂದ ನಿಮ್ಮ ರೋಗಗಳು ಎಷ್ಟೋ ರೋಗಗಳನ್ನ ಬರೋದನ್ನ ತಡೆಗಟ್ಟುತ್ತೆ. ನನ್ನ ರೈತ ಮಿತ್ರರೇ, ನೋಡಿ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಒಂದೇ ಯೂನಿಫಾರ್ಮಿಟಿ, ಯಾವುದೇ ಥರ ಡೋನಿ ಇಲ್ಲ. ಬೆಂಗಳೂರು ಬ್ಲೂ ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ ಕ್ರಾಪ್ಸು. ನೀವು ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿದೆ, ಒಳ್ಳೆ ರಿಸಲ್ಟು. Thank you. ಮತ್ತೊಂದು ವಿಡಿಯೋಗೆ ಮತ್ತೆ ಮತ್ತೆ ಮಾಡ್ತೀನಿ. ಮತ್ತೆ ಇನ್ನೂ ಇನ್ನೂ ಗ್ರೇಪ್ಸಲ್ಲಿ ಇನ್ನೂ ವೀಡಿಯೋಗಳಿದ್ದಾವೆ, ಇನ್ನೂ ಕಳಿಸ್ಕೊಡ್ತೀನಿ ನನ್ನ ರೈತ ಮಿತ್ರರೇ. ನೋಡ್ತಾ ಇರಿ. Thank you.